ಆರ್ಥಿಕ ವಲಸೆ ಚೌಕಟ್ಟು ಬಲಪಡಿಸಲಿದೆ ಕೆನಡಾ. ಕೆನಡಾದ ಶಾಶ್ವತ ನಿವಾಸ ಮಾರ್ಗದ ಮಾಹಿತಿ. ಕೌಶಲ್ಯ ಪೂರ್ಣ ವಲಸಿಗರಿಗೆ ನೆರವಾಗಲಿದೆ ನೀತಿ. ತನ್ನ ಆರ್ಥಿಕ ವಲಸೆ ಚೌಕಟ್ಟನ್ನು ಬಲಪಡಿಸುವ ಪ್ರಯತ್ನದಲ್ಲಿ ಕೆನಡಾವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಸ್ತಿತ್ವದಲ್ಲಿರುವ ಎಕನಾಮಿಕ್ ಮೊಬಿಲಿಟಿ ಪಾತ್ ವೇಸ್ ಪೈಲಟ್ ಯಶಸ್ಸಿನ ಮೇಲೆ ಹೊಸ ಶಾಶ್ವತ ನಿವಾಸ ಮಾರ್ಗವನ್ನು ಪ್ರಾರಂಭಿಸಲು ಯೋಜಿಸುತ್ತಿದೆ. ಕೌಶಲ್ಯಪೂರ್ಣ ನಿರಾಶ್ರಿತರು ಮತ್ತು ಸ್ಥಳಾಂತರಗೊಂಡ ವ್ಯಕ್ತಿಗಳು ದೇಶದಲ್ಲಿ ವಾಸಿಸಲು ಮತ್ತು ಕೆಲಸ ಮಾಡಲು ಸ್ಥಿರವಾದ ಮಾರ್ಗವನ್ನು ನೀಡುವ ಗುರಿಯನ್ನ ಈ ಕಾರ್ಯಕ್ರಮ ಹೊಂದಿದೆ ಅಂತ ಹೇಳಲಾಗಿದೆ. ಹೊಸ ಕಾರ್ಯಕ್ರಮದ ಪ್ರಾರಂಭದ ಕುರಿತು ಘೋಷಣೆಯು ಕೆನಡಾದ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರರ ವಲಸೆ ನಿರಾಶ್ರಿತರು ಮತ್ತು ಪೌರತ್ವ ವಾರ್ಷಿಕ ಯೋಜನೆಯ ಭಾಗವಾಗಿತ್ತು. Economic mobility pathways pilot December ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಕ್ತಾಯಗೊಳ್ಳುವ ಮೊದಲು ಹೊಸ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗುವುದು ಅಂತ ಮಾರ್ಕ್ ಕಾರ್ನಿ ಸರ್ಕಾರ ಹೇಳಿದೆ. ಆದರೆ ಕಾರ್ಯಕ್ರಮದ ರಚನೆ ಅಥವಾ ಅರ್ಹತಾ ಮಾನದಂಡಗಳನ್ನು ಘೋಷಿಸಿಲ್ಲ. ವಿದೇಶಿ ಕಾರ್ಮಿಕರಿಗೆ ಹೊಸ ಕೆಲಸದ ಪರವಾನಗಿ, ಅಧ್ಯಯನ ಕ್ಷೇತ್ರದ ಅವಶ್ಯಕತೆಗಳ ನವೀಕರಣ. ಕೆನಡಾವು ಎಕನಾಮಿಕ್ ಮೊಬಿಲಿಟಿ ಪಾತ್ವೇಸ್ ಪೈಲಟ್ಗಳನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭಿಸಿತ್ತು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಅಧಿಕೃತ ಅಂಕಿಅಂಶಗಳ ಪ್ರಕಾರ ಸುಮಾರು ಒಂಬೈನೂರ ಎಪ್ಪತ್ತು ವ್ಯಕ್ತಿಗಳು ಈ ಉಪಕ್ರಮದ ಅಡಿಯಲ್ಲಿ ಕೆನಡಾದಲ್ಲಿ ನೆಲೆಸಿದ್ದಾರೆ. ಅದೇ ರೀತಿ ಕೆನಡಾವು ಕೃಷಿ ಮತ್ತು ಮೀನು ಸಂಸ್ಕರಣಾ ವಲಯಕ್ಕೆ ಹೊಸ ವಿದೇಶಿ ಕಾರ್ಮಿಕ ಪ್ರವಾಹವನ್ನು ನಿರೀಕ್ಷಿಸುತ್ತಿದೆ. ಇವರಿಗಾಗಿ ಹೊಸದಾಗಿ ಕೆಲಸದ ಪರವಾನಗಿಯನ್ನ ರಚಿಸಲು ಕೆನಡಾ ಯೋಜಿಸುತ್ತಿದೆ. ಕೆನಡಾದಲ್ಲಿ ಅಧ್ಯಯನ ಮಾಡಲು ಬಯಸುವ ಭಾರತೀಯರು ಸೇರಿದಂತೆ ವಿದೇಶಿ ವಿದ್ಯಾರ್ಥಿಗಳಿಗೆ ಸ್ನಾತಕೋತ್ತರ ಕೆಲಸದ ಪರವಾನಗಿಗಳನ್ನು ನೀಡಲು ಕೆನಡಾ ಮುಂದಾಗಿದೆ. ಅಧ್ಯಯನ ಕ್ಷೇತ್ರದ ಅವಶ್ಯಕತೆಗಳನ್ನು ನವೀಕರಿಸಲು ಒಂದು ಚೌಕಟ್ಟನ್ನು ಸ್ಥಾಪಿಸಲು ಯೋಜಿಸುತ್ತಿದೆ. ಕೆನಡಾ ಜಾರಿಗೆ ತರಲು ಮುಂದಾಗಿರುವ ಈ ಯೋಜನೆಗಳು ವಿದೇಶಿ ವಿದ್ಯಾರ್ಥಿಗಳು, ಅದರಲ್ಲೂ ಭಾರತೀಯ ವಿದ್ಯಾರ್ಥಿಗಳಿಗೆ ನೆರವಾಗಲಿದೆ ಅಂತ ನಿರೀಕ್ಷಿಸಲಾಗಿದೆ. ಕೆನಡಾದ ಉತ್ತಮ ಯೋಜನೆಗಳಿಗೆ ಮೆಚ್ಚುಗೆ. ಅರ್ಹತಾ ಅವಶ್ಯಕತೆಗಳ ಬದಲಾವಣೆಗೆ ಯೋಜನೆ. ವಿದೇಶಿ ಕಾರ್ಮಿಕರ ಮತ್ತು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಸಂಗಾತಿಗಳಿಗೆ ನೀಡಲಾಗುವ ಕೆಲಸದ ಪರವಾನಗಿಗಳಿಗೆ ಅರ್ಹತಾ ಅವಶ್ಯಕತೆಗಳನ್ನು ಬದಲಾಯಿಸುವುದು ಕೆನಡಾದ ಬಯಕೆಯಾಗಿದೆ. ಹೊಸ ಅವಶ್ಯಕತೆಗಳ ಕುರಿತು ವಿವರಗಳು ಇನ್ನೂ ತಿಳಿದಿಲ್ಲವಾದರೂ ಇದೊಂದು ಉತ್ತಮ ನಿರ್ಧಾರ ಎಂಬ ಮಾತುಗಳು ಕೇಳಿ ಬರ್ತಿವೆ. ಎಕ್ಸ್ಪ್ರೆಸ್ ಎಂಟ್ರಿಯ ವರ್ಗ ಆಧಾರಿತ ಆಯ್ಕೆಯ ಅಡಿಯಲ್ಲಿ ಆರೋಗ್ಯ ಕಾರ್ಯಕರ್ತರು, ವ್ಯಾಪಾರ ಕಾರ್ಮಿಕರು, ಶಿಕ್ಷಣ ಕಾರ್ಯಕರ್ತರು ಮತ್ತು ಫ್ರೆಂಚ್ ಭಾಷಿಕರಿಗೆ ಶಾಶ್ವತ ನಿವಾಸಕ್ಕೆ ಆದ್ಯತೆ ನೀಡುವ ತನ್ನ ಬದ್ಧತೆಯನ್ನ ಕೆನಡಾದ ವಲಸೆ ನಿರಾಶ್ರಿತರು ಮತ್ತು ಪೌರತ್ವ ಇಲಾಖೆ ಪುನರುಚ್ಚರಿಸಿದೆ. ಕೆನಡಾದಲ್ಲಿ ಈಗಾಗಲೇ ಶಾಶ್ವತ ನಿವಾಸ ಪ್ರವೇಶಕ್ಕಾಗಿ ತಾತ್ಕಾಲಿಕ ನಿವಾಸಿಗಳಿಗೆ ಆದ್ಯತೆ ನೀಡಲಾಗುವುದು. ಕನಿಷ್ಠ ಶೇಕಡ ನಲವತ್ತರಷ್ಟು ಶಾಶ್ವತ ನಿವಾಸ ಪ್ರವೇಶಗಳು ಈಗಾಗಲೇ ಕೆನಡಾದಲ್ಲಿರುವ ತಾತ್ಕಾಲಿಕ ನಿವಾಸಿಗಳಿಗೆ ಸುವರ್ಣಾವಕಾಶವನ್ನ ಒದಗಿಸಲಿದೆ ಎನ್ನಲಾಗಿದೆ. ಕೆನಡಾದ ಹೊರಗೆ ವಾಸಿಸುವ ಕುಟುಂಬ ಸದಸ್ಯರಿಗೆ ಕುಟುಂಬ ಪ್ರಾಯೋಜಕತ್ವದ ಅರ್ಜಿಗಳ ಪ್ರಕ್ರಿಯೆಯನ್ನು ಕೂಡ ವೇಗಗೊಳಿಸಲು ಕೆನಡಾ ಯೋಜಿಸಿದೆ.
ಭಾರತೀಯರಿಂದ ತಾತ್ಕಾಲಿಕ ನಿವಾಸಕ್ಕೆ ಅರ್ಜಿ ಸಲ್ಲಿಕೆ. ಕೆನಡಾದಲ್ಲಿರುವ ಭಾರತೀಯರಿಗೆ ಜಾಕ್ಪಾಟ್. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಮೂರು ತಿಂಗಳಲ್ಲಿ ಕೆನಡಾದಲ್ಲಿ ತಾತ್ಕಾಲಿಕ ನಿವಾಸಕ್ಕೆ ಅರ್ಜಿ ಸಲ್ಲಿಸುವ ಭಾರತೀಯರ ಸಂಖ್ಯೆ ಅಧಿಕವಾಗಿತ್ತು. ಕೆನಡಾದ ವಲಸೆ ಇಲಾಖೆಯ ಇತ್ತೀಚಿನ ಮಾಹಿತಿಯ ಪ್ರಕಾರ, ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ತ್ರೈಮಾಸಿಕದಲ್ಲಿ ಒಟ್ಟಾರೆ ಎಂಟು ಲಕ್ಷದ ಮೂವತ್ನಾಲ್ಕು ಸಾವಿರದ ಹತ್ತು ತಾತ್ಕಾಲಿಕ ನಿವಾಸಿ ಅರ್ಜಿಗಳು ಮತ್ತು ವಿಸ್ತರಣೆಗಳನ್ನು ಅನುಮೋದಿಸಿದೆ. ಇದರಲ್ಲಿ ಅಧ್ಯಯನ ಪರವಾನಗಿಗಳು, ಕೆಲಸದ ಪರವಾನಗಿಗಳು ಮತ್ತು ಸಂದರ್ಶಕ ವೀಸಾಗಳು ಸೇರಿವೆ. ಇವುಗಳಲ್ಲಿ ಕೆನಡಾದ ತಂತ್ರಜ್ಞಾನ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿ ಅವಕಾಶಗಳನ್ನು ಹುಡುಕುತ್ತಿರುವ ವಿದ್ಯಾರ್ಥಿಗಳು ಮತ್ತು ನುರಿತ ಕೆಲಸಗಾರರಿಂದ ನಡೆಸಲ್ಪಡುವ ಒಟ್ಟು ಅನುಮೋದನೆಗಳಲ್ಲಿ ಮೂರು ಲಕ್ಷದ ಎಂಬತ್ತೆರಡು ಸಾವಿರದ ಐವತ್ತ ಐದು ಅಥವಾ ಶೇಕಡ ನಲವತ್ತೈದು ಪಾಯಿಂಟ್ ಎಂಟರಷ್ಟು ಭಾರತೀಯರಿದ್ದಾರೆ.